ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಏನೋ ಒಂದು ಕೆ ಎ ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಈಗಾಗಲೇ ಮುಗಿದಿರತಕ್ಕಂಥದ್ದು ಸ್ನೇಹಿತರೆ. ಸೊ ಹಲವು ಆ, ಏನಂತಂದರೆ ಪ್ರತಿಭಟನೆಗಳ ಮಧ್ಯೆಯೂ ಕೂಡ ಆ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಆ, ಹಲವಾರು ನ್ಯೂನ್ಯತೆಗಳಿವೆ ಅಂತಕ್ಕಂಥದ್ದು ಏನು ಅಭ್ಯರ್ಥಿಗಳ ಆ, ಒಂದು ಪ್ರತಿಭಟನೆ ಆದರೂ ಕೂಡ ಆ, ಕೆಲವೊಂದಿಷ್ಟು ಅಭ್ಯರ್ಥಿಗಳು ಚೆನ್ನಾಗಿ ಪೇಪರ್ ಬರೆದಿರ್ತಕ್ಕಂಥದ್ದು. ಸೊ ಈಗ ಏನಂತಂದರೆ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಿರುವ ಹಾಗೆ ಎಷ್ಟು ಕಟ್ ಆಫ್ ಅಂಕಗಳು ನಿಲ್ಲಬಹುದು ಅಂತಕ್ಕಂಥದ್ದನ್ನು ನೋಡ್ತಾ ಹೋದಾಗ ಸ್ನೇಹಿತರೆ, ಸೊ ಹಲವಾರು ಅಭ್ಯರ್ಥಿಗಳ ಒಂದು ಮಾಹಿತಿಯನ್ನು ಪಡ್ಕೊಂಡಾಗ ಆ, ಈ ರೀತಿಯಾಗಿ ನಿಲ್ಲಬಹುದು ಅನ್ನುವಂಥ ಒಂದು ಊಹೆ ಇದೆ ಸ್ನೇಹಿತರೆ. ಇದು ಕೇವಲ ಊಹೆ ಮಾತ್ರ. ಆ, ಏನು ಇಲಾಖೆ ಬಿಡ್ತಕ್ಕಂತಹ ಏನು ಅಂಕಗಳಿವೆ ಅದೇ ಅದೇ ಫೈನಲ್ ಆಗಿರುತ್ತೆ. ಸೊ ಈಗ ನಾವು ಊಹೆ ಮಾಡಿರ್ತಕ್ಕಂಥ ಅಂಕಗಳನ್ನು ನೋಡೋದಾದರೆ, ಎಸ್ ಸಿ ಏನು ಅಭ್ಯರ್ಥಿಗಳಿದ್ದಾರೆ ಅವರ ಒಂದು ಅಂಕಗಳು ಎಂಬತ್ತೈದರಿಂದ ತೊಂಬತ್ತೈದರವರೆಗೆ ನಿಲ್ಲಬಹುದು ಸ್ನೇಹಿತರೆ. ಎಸ್ ಟಿ ಅಭ್ಯರ್ಥಿಗಳದು ತೊಂಬತ್ತರಿಂದ ನೂರು ಅಂಕಗಳಿಗೆ ನಿಲ್ಲಬಹುದು. ಮುಂದೆ ಕೆಟಗರಿ ಫಸ್ಟ್ ಅಭ್ಯರ್ಥಿಗಳಿಗೆ ತೊಂಬತ್ತೈದರಿಂದ ನೂರ ಐದು ಅಂಕಗಳಿಗೆ ನಿಲ್ಲಬಹುದು. ಮುಂದೆ ಟು ಎ ಅಭ್ಯರ್ಥಿಗಳಿಗೆ ನೂರರಿಂದ ನೂರ ಹತ್ತು ಅಂಕಗಳಿಗೆ ನಿಲ್ಲಬಹುದು. ಟು ಬಿ ಅಭ್ಯರ್ಥಿಗಳಿದ್ದರೆ ಅವ್ರದ್ದು ನೂರ ಐದರಿಂದ ನೂರ ಹದಿನೈದು ಅಂಕಗಳಿಗೆ ಆ, ಈ ಕಟ್ ಆಫ್ ನಿಲ್ಲಬಹುದು ಸ್ನೇಹಿತರೆ. ಮುಂದೆ ತ್ರೀ ಎ ಅಭ್ಯರ್ಥಿಗಳದ್ದು ನೂರ ಹತ್ತರಿಂದ ನೂರ ಇಪ್ಪತ್ತು ಅಂಕಗಳಿಗೆ ನಿಲ್ಲಬಹುದು. ತ್ರೀ ಬಿ ಅಭ್ಯರ್ಥಿಗಳಿದ್ದರೆ ಅವ್ರದ್ದು ನೂರ ಹದಿನೈದರಿಂದ ನೂರ ಇಪ್ಪತ್ತೈದು ನಿಲ್ಲಬಹುದು. ಇನ್ನು ಜಿ ಎಮ್ ಅಭ್ಯರ್ಥಿಗಳಿದ್ದರೆ ಸ್ನೇಹಿತರೆ, ಅವ್ರದ್ದು ಆ, ನೂರ ಇಪ್ಪತ್ತರಿಂದ ನೂರ ಮೂವತ್ತು ಅಂಕಗಳಿಗೆ ನಿಲ್ಲುವಂತಹ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಸೊ ನೀವೇನಾದರೂ ಈ ಅಂಕಗಳ ಆಸುಪಾಸಿನಲ್ಲಿದ್ದರೆ ಆ, ತಾವು ತಮ್ಮ ಒಂದು ಮೇನ್ಸ್ನ ಏನು ಒಂದು ಎಕ್ಸಾಮಿನೇಷನ್ ಇದೆ ಅದಕ್ಕೆ ತಾವು ಪ್ರಿಪ್ರೇಷನನ್ನು ಮಾಡಬಹುದು ಸ್ನೇಹಿತರೆ. ಆದ್ಮೇಲೆ ಈ ಒಂದು ವಿಡಿಯೋ ಚೆನ್ನಾಗನ್ಸಿದ್ರೆ ಲೈಕ್ ಮಾಡಿ ಹಾಗೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋನೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.